ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಕೃತಾರ್ಥ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಸುಮತಿನಾಥ್ ತೀರ್ಥಂಕರರ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ಸುಮತಿನಾಥರು ಅವಶ್ರನೇ ಯುಗದ ಐದನೇ ಜೈನ ತೀರ್ಥಂಕರರಾಗಿದ್ದಾರೆ. ಇವರು ಅಯೋಧ್ಯೆಯ ಮತ್ತು ಇಕ್ಷ್ವಾಕು ವಂಶದ ರಾಜ ಮೇಘ ಮತ್ತು ರಾಣಿ ಮಂಗಳಾವತಿಯವರ ಪುತ್ರನಾಗಿ ಜನಿಸಿದರು. ಅವರ ಜನ್ಮದ ನಂತರ ಸುಮತಿ ಎಂದು ಹೆಸರಿಡಲಾಯಿತು. ಸುಮತಿ ಎಂದರೆ ಸು ಇದರ ಅರ್ಥ ಒಳ್ಳೆಯ, ಸುಂದರ. ಮತಿ ಇದರ ಅರ್ಥ ಮನಸ್ಸು, ಬುದ್ಧಿವಂತಿಕೆ ಅಥವಾ ಬುದ್ಧಿ. ಈ ಎರಡು ಪದವನ್ನು ಪದವನ್ನು ಸೇರಿಸಿದಾಗ ಸುಮತಿ ಎಂದರೆ ಒಳ್ಳೆಯ ಬುದ್ಧಿವಂತಿಕೆ, ಉತ್ತಮ ಮನಸ್ಸು ಅಥವಾ ಸೌಜನ್ಯವುಳ್ಳ ವ್ಯಕ್ತಿಯಾಗು ಯಾದ ವ್ಯಕ್ತಿ ಎಂದಾಗುತ್ತದೆ. ಅವರ ಲಾಂಛನ ಹಂಸ. ಅವರ ಗುಣಧರರು ನೂರು. ಸುಮತಿನಾಥರು ಪ್ರಿಯಾಂಕು ಮರದ ಕೆಳಗೆ ಕೇವಲ ಜ್ಞಾನವನ್ನು ಪಡೆದು ಜೈನ ಧರ್ಮದ ಪ್ರಮುಖ ತತ್ವಗಳನ್ನು ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಇದು ಜೈನ ಧರ್ಮದ ವ್ರತಗಳನ್ನು ಬೋಧಿಸಿದರು. ಸಮ್ಯಕ್ ಶಿಖರ್ಜಿಯಲ್ಲಿ ನಿರ್ಮಾಣ ಹೊಂದಿದರು. ಸಮ್ಯಕ್ ಶಿಖರ್ಜಿಯಲ್ಲಿ ನಿರ್ವಾಣ ಹೊಂದಿದರು. ಸುಮತಿನಾಥ್ ಭಗವಾನ ಕಿ ಜೈ ಹೋ, ಜೈ ಹೋ, ಜೈ ಹೋ.